ಈ ಟೈಮಲ್ಲಿ ಹೊಸ್ದಾಗಿ ಮಳೆ ಹುಯ್ತದಲ್ಲ, ಅವಾಗ ಚೆನ್ನಾಗಿ ಬಂದಿರ್ತದೆ.
ಹ್ಮ್ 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 ಹ್ಮ್
ಅವಾಗ ಬಳಸ್ತಾರೆ.
ಅಣ್ಣೆ ಸೊಪ್ಪು ಇದು, ಹ್ಮ್ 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 ಮುಂಗಾರು ಟೈಮಲ್ಲಿ ಇದು ಸಾರಿಗೆ ಬಳಸ್ತಾರಾ?
annesoppu. ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ನೋಡಿ, ಎಷ್ಟೋ ಸೊಪ್ಪುಗಳು ಗೊತ್ತೇ ಇಲ್ಲ, ಅಲ್ವಾ?
ಹ್ಮ್ ಹ್ಮ್ ಆಮೇಲೆ ಇದು ಇದು ಅನ್ಗೊನೆ. ಇದು honagonesoppu ಅಂತಾರೆ ನೋಡ್ರಿ, ಕೆರೆಯಲ್ಲಿ ಬೆಳೀತದೆ ಇದು.
ಹ್ಮ್ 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 ಹೌದು, ಹೇಳಿ.
ಅದು ಇದು annesoppu. ಇದಾಲೆ ಸೊಪ್ಪಾಗಿ ಬಲ್ತು ಬೀಜ ಆಗ್ಬಿಟ್ಟಿದೆ ನೋಡ್ರಿ.
ಹ್ಮ್ ಹ್ಮ್
ಇದು ಅಣ್ಣೆ ಬೀಜ, ಹೂವ ಇದೆಲ್ಲ ಇದೆಲ್ಲ ಬಿದ್ದು ಬೀಜ ಆಗಿ
ಹ್ಮ್ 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 annesoppu ಇದು. ಮತ್ತೆ ಅದು honagonesoppu.
annesoppu. ಹಾ, ಅದು annesoppu ನೋಡ್ರಿ.
ಹ್ಮ್
ಇದು honagonesoppu.
honagonesoppu. ಹ್ಮ್ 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 ಕೆರೆಯಲ್ಲಿ ಬೆಳೀತಾ ಹೌದಲ್ವಾ?
ಇದು ಅನ್ಗೊನೆ ಕೆರೆಯಲ್ಲೆಲ್ಲ ಬೆಳೆದಿರ್ತದೆ ಇದು.
ಹ್ಮ್ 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 ಹ್ಮ್
ಹಾ, ಇದನ್ನ ಕೆರೆಯಲ್ಲೆಲ್ಲ ಹೋಗಿ ಕಿತ್ತು ಬೇಕು ಆಸೆ.
ಹ್ಮ್ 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 ಕೆರೆಗೆ ಒಂದು ಅರ್ಧ ಅಡಿನಲ್ಲಿ ಬೆಳೀತಲ್ವ ಅದು?
ಹಾ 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 ಕೆರೆ ಸೈಡಲ್ಲೆಲ್ಲ ಬೆಳೆದಿರ್ತದೆ.
ಹ್ಮ್ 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 ನಮ್ಮಮ್ಮ ನಮ್ಮೂರಲ್ಲಿ ಮಾಡೋದು, ಸಾ ತೊಗೊಂಬಂದ್ ಮಾಡೋದು. ಹ್ಮ್ ಹ್ಮ್
ಅದೇ ಅದು ಬೈಸಿ ಬೈಸಿ ಮಾಡಿಸ್ತಾರೆ ಹೇಳ್ರಿ.
ನಮ್ಮ ಅಮ್ಮಮ್ಮ ಹೊನಗನೆ ಸೊಪ್ಪು ತಗೊಂಬಂದು ಕಣ್ಣಿಗೆ ಒಳ್ಳೇದಾಗುತ್ತೆ ಕಣಪ್ಪ ಅಂತೇಳಿ
ಹೌದು, ಕಣ್ಣು ಒಳ್ಳೇದಂತೆ, ತುಂಬಾ ಒಳ್ಳೇದಂತೆ ಅದು honagonesoppu.
ಹ್ಮ್ ಹ್ಮ್ ಬಸ್ಸಾರು ಮಾಡೋರು, ಸೊಪ್ಪು ಮಾಡೋರು.
ನಮ್ಮಮ್ಮನೂ ಮಾಡೋರು.
ಎಂಥ ರುಚಿ ಇತ್ತು ಗೊತ್ತಾ?
ಆಮೇಲೆ ಅದು ತಿನ್ನೋವರೆಗೂ ಹಾಸ್ಪಿಟ್ಲ್ಗಳಿಗೆ ಯಾರು ಹೋಗ್ತಿರ್ಲಿಲ್ಲ ಕಣ್ ತೋರ್ಸೋಕೆ.
ಹೋಗ್ತಿಲ್ಲ. ಹ್ಮ್ ಹ್ಮ್ ಅದು ಕೆರೆ ಅಂಗಳದಲ್ಲಿ ಬೆಳೆಯೋದು.
ಹಾ, ಕರೆಕ್ಟು.
ಹ್ಮ್ ಹ್ಮ್ ಹೊನಗನೆ.
ಅದೇ ಕಣ್ಣಿಗೆ ಅಷ್ಟು ಒಳ್ಳೇದಂತೆ, ತುಂಬಾ ಒಳ್ಳೇದಂತೆ ಸರ್ ಅದು.
ಹೊನಗನೆ ಸೊಪ್ಪಂದ್ರೆ ನಾವು ಹೆಂಗ್ ತಿಂತಿತ್ತು ಅಂದ್ರೆ. ಹ್ಮ್
ಕೆರೆಗೆ ಹೊಸ್ದಾಗಿ ನೀರ್ ಬಂದಾಗ ಆ ಕೆರೆಗೆಲ್ಲ ಬೆಳೆಯುತ್ತೆ, ಕೆರೆ ತಕ್ಕೆಲ್ಲ ಹೋಗಿ ಕಿತ್ಕೊಂಬತ್ತಾರೆ.
ಹ್ಮ್ ಹ್ಮ್ ನಾವಂತೂ ತಿಂದಿದ್ದೀವಿ someshekar. ನಮ್ಮ ಊರು ಈಚನೂರು, ನಮ್ಮ ಈಚನೂರು ಕೆರೆ ದೊಡ್ಡ ಕೆರೆ, ಅಲ್ಲಿ ಕೆರೆ ಅಂಗಳದಲ್ಲಿ ಬೆಳೆಯೋದು.
ಹಾ ಹ್ಮ್ ಹ್ಮ್ ಹೌದು ಸರ್, ನಮ್ಮ ಅಮ್ಮರಿಗೂ ಡೈಲಿ ಮಾಡೋರು ಸರ್ ಅದು.
ನಮ್ಮಮ್ಮ ಹೋಗಿ ತಗೊಂಬಂದು ನಮ್ಮಮ್ಮ
ಒಂದು ವಾರದಲ್ಲಿ 2 ಸರಿ ಮಾಡೋರು.
ಬಸ್ಸಾರು ಮಾಡೋರು, ಆಮೇಲೆ ಸೊಪ್ಪನ್ನ ಇದ್ ಕೊಡೋರು.
ಹಾ, ಹೌದು
ಹೆಂಗಿರ್ತಿತ್ತು ಗೊತ್ತಾ? ಹ್ಮ್ ಹ್ಮ್
ಹೌದು. ಓ ನೋಡ್ರಿ, ನಾನು ಈಗ ಈ ಕೆಲಸನ 3 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ಕು ಇನ್ನೂ ಮುಗ್ದಿಲ್ಲ, ಇನ್ನೂ ಎರಡು ತಿಂಗಳು ಕೆಲಸ ಇದೆ.
<laughs> ಇದೆ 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 ಬಿಡಿ, ಇದೆ ಬಿಡಿ.
ಹ್ಮ್ ಅಂದ್ರೆ ಒಬ್ಬರನ್ನು ಇಕ್ಕೊಂಡಂಗೆ ಕೆಲಸ ಮಾಡಿದ್ದೀನಿ.
ಹ್ಮ್ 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 ಸ್ವಂತ ಪರಿಶ್ರಮನೇ, ಒಬ್ಬರೇ ಒಬ್ಬ ವ್ಯಕ್ತಿನೇ.
ಹಾ, ಇಲ್ಲ.